ಆಟವಾಡುತ್ತಿದ್ದಾಗ ಶೀತಲ್ ಹಠಾತ್ತನೆ ಕೆಳಗೆ ಬಿದ್ದು ಮೂರ್ಛೆ ಹೋದಳು. ಎಲ್ಲರೂ ಗಾಬರಿಯಿಂದ ಅವಳನ್ನು ಸುತ್ತುವರೆದರು. ಏನು ಮಾಡಬೇಕೆಂದು ಯಾರಿಗೂ ತಿಳಿದಿಲ್ಲ. ಇಂದಿನ ವಿಷಯ ಮೂರ್ಛೆಗೆ ಪ್ರಥಮ ಚಿಕಿತ್ಸೆ, First Aid for fainting. ಇದ್ದಕ್ಕಿದ್ದಂತೆ ಪ್ರಜ್ಞಾಹೀನರಾಗುವುದು ಮತ್ತು ಕೆಲವೇ ಕ್ಷಣಗಳಲ್ಲಿ ಅಥವಾ ನಿಮಿಷಗಳಲ್ಲಿ ಪ್ರಜ್ಞೆ ಬರುವುದು. ಕೆಲವು ಕ್ಷಣಗಳು ಮೆದುಳಿಗೆ ರಕ್ತ ಸಂಚಾರ ಕಡಿಮೆಯಾದರೆ ವ್ಯಕ್ತಿಯು ಪ್ರಜ್ಞಾಹೀನನಾಗುತ್ತಾನೆ. ಹೆಚ್ಚಿನ ಸಂದರ್ಭಗಳಲ್ಲಿ ಮೂರ್ಛೆ ಹೋಗುವುದು ಗಂಭೀರ ಸ್ಥಿತಿಯಲ್ಲ. ಯಾವುದೇ ಆರೋಗ್ಯವಂತ ವ್ಯಕ್ತಿಯು ಈ ಕಾರಣಗಳಿಂದ ಮೂರ್ಛೆ ಹೋಗಬಹುದು. ಅತಿಯಾದ ಉಷ್ಣವಲಯದಲ್ಲಿ ಶ್ರಮದ ಕೆಲಸ, ತುಂಬ ಜೋರಾಗಿ ಕೆಮ್ಮುವುದು ಅಥವಾ ವೇಗವಾಗಿ ಆಳವಾದ ಉಸಿರನ್ನು ತೆಗೆದುಕೊಳ್ಳುವುದು, ಮಲವಿಸರ್ಜನೆಗೆ ಪ್ರಯಾಸ ಪಡುವುದು, ಹೆಚ್ಚು ಹೊತ್ತು ಒಂದೇ ಭಂಗಿಯಲ್ಲಿ ನಿಲ್ಲುವುದು ಅಥವಾ ಬೇಗನೆ ಮತ್ತು ಹಠಾತ್ತನೆ ಎದ್ದು ನಿಲ್ಲುವುದು, ಇಂಜೆಕ್ಷನ್ ತೆಗೆದುಕೊಳ್ಳುವಾಗ ಅಥವಾ ರಕ್ತ ನೀಡುವಾಗ ಭಯದ ಕಾರಣದಿಂದಾಗಿ, ಅಸಹನೀಯ ನೋವಿನಿಂದಾಗಿ ಅಥವಾ ಅತಿಯಾದ ಮಾನಸಿಕ ಒತ್ತಡದಿಂದ ಕೂಡ ವ್ಯಕ್ತಿಯು ಮೂರ್ಛೆ ಹೋಗಬಹುದು. ಮೂರ್ಛೆ ಹೋದ ವ್ಯಕ್ತಿಯ ಸುತ್ತಲೂ ಜನಸಂದಣಿ ಇದ್ದರೆ ಅವರನ್ನು ವ್ಯಕ್ತಿಯಿಂದ ದೂರ ಸರಿಯಲು ಹೇಳಿ ಮತ್ತು ಈ ರೀತಿಯ ಪ್ರಥಮ ಚಿಕಿತ್ಸೆ ನೀಡಿ. ಮೆದುಳಿಗೆ ರಕ್ತ ಸಂಚಾರ ಸುಗಮವಾಗಿ ಆಗುವಂತೆ ನೋಡಿಕೊಳ್ಳುವುದು ನಿಮ್ಮ ಗುರಿಯಾಗಿದೆ. ಮೂರ್ಛೆ ಹೋಗಿರುವ ವ್ಯಕ್ತಿಯನ್ನು ಅವನ ಬೆನ್ನಿನ ಮೇಲೆ ಮಲಗಿಸಿ. ಈ ರೀತಿಯಾಗಿ ಕಾಲುಗಳನ್ನು ಎದೆಗಿಂತ ಸುಮಾರು ಒಂದು ಅಡಿ ಮೇಲಕ್ಕೆತ್ತಿ. ಬಟ್ಟೆ ತುಂಬಾ ಬಿಗಿಯಾಗಿದ್ದರೆ ಅವುಗಳನ್ನು ಸಡಿಲಗೊಳಿಸಿ. ಬೆಲ್ಟ್ ಧರಿಸಿದ್ದರೆ ಅದನ್ನು ಸಹ ಸಡಿಲಗೊಳಿಸಿ. ಸಂಪೂರ್ಣವಾಗಿ ಪ್ರಜ್ಞೆ ಮರಳಿ ಬರುವವರೆಗೆ ಕಾಲುಗಳನ್ನು ಮೇಲಕ್ಕಿರಿಸಿ. ಪ್ರಜ್ಞೆ ಬಂದ ನಂತರ ವ್ಯಕ್ತಿಯನ್ನು ಕನಿಷ್ಠ ಹದಿನೈದು ನಿಮಿಷಗಳ ಕಾಲ ಮಲಗಲು ಬಿಡಿ. ಪರಿಸ್ಥಿತಿಯ ಮೇಲೆ ನಿಗಾ ಇರಿಸಿ. ಯಾವುದೇ ಅಸಾಮಾನ್ಯ ರೋಗ ಲಕ್ಷಣಗಳನ್ನು ಗಮನಿಸಿದರೆ ವೈದ್ಯರನ್ನು ಸಂಪರ್ಕಿಸಿ. ಯಾರಾದರೂ ಮೂರ್ಛೆ ಹೋದಾಗ ಏನು ಮಾಡಬಾರದು ಎಂಬುದನ್ನು ಅರ್ಥ ಮಾಡಿಕೊಳ್ಳುವುದು ಸಹ ಮುಖ್ಯವಾಗಿದೆ.
ಗಲಾಟೆ ಮಾಡಬಾರದು, ನೀರು ಕುಡಿಸಬಾರದು ಅಥವಾ ನೀರು ಚುಮುಕಿಸಬಾರದು. ತಲೆಯ ಕೆಳಗೆ ದಿಂಬನ್ನು ಇಡಬಾರದು. ಪೀಡಿತ ವ್ಯಕ್ತಿಯನ್ನು ಕೂರಿಸಬಾರದು ಅಥವಾ ನಿಲ್ಲಿಸಬಾರದು. ಶೂ ಅಥವಾ ಸಾಕ್ಸನ್ನು ಮೂಸಿಸಬಾರದು. ಇವುಗಳನ್ನೆಲ್ಲ ಮಾಡುವುದು ವ್ಯರ್ಥ. ಮೂರ್ಛೆ ಹೋದ ವ್ಯಕ್ತಿಗೆ ಯಾವುದೇ ಪ್ರಯೋಜನವಿಲ್ಲ. ಇದರಿಂದ ಸಮಯ ವ್ಯರ್ಥವಾಗುವುದು. ಕೆಲವು ಸಂದರ್ಭಗಳಲ್ಲಿ ರೋಗಿಯು ಗಂಭೀರವಾದ ಕಾಯಿಲೆಯಿಂದ ನರಳುತ್ತಿದ್ದರೆ ಮೂರ್ಛೆ ಹೋಗುವ ಸಾಧ್ಯತೆ ಇರುತ್ತದೆ. ವ್ಯಕ್ತಿಯು ಕೆಲವು ನಿಮಿಷಗಳಿಗಿಂತ ಹೆಚ್ಚು ಕಾಲ ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದರೆ ಅಥವಾ ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದಾಗ ಮಲವಿಸರ್ಜನೆ ಮಾಡುತ್ತಿದ್ದರೆ ಅಥವಾ ಅವನು ತನ್ನ ದೇಹದಲ್ಲಿ ಅಥವಾ ಯಾವುದೇ ಅಂಗದಲ್ಲಿ ಪದೇ ಪದೇ ಸೆಳೆತವನ್ನು ಅನುಭವಿಸಿದರೆ ಮೂರ್ಛೆ ಹೋಗಿರುವ ವ್ಯಕ್ತಿಯನ್ನು ತಕ್ಷಣವೇ ಆಸ್ಪತ್ರೆಗೆ ಕರೆದೊಯ್ಯಿರಿ. ಆಂಬ್ಯುಲೆನ್ಸ್ ಸಂಖ್ಯೆ ಒಂದು ಸೊನ್ನೆ ಎಂಟು ಅಥವಾ ಒಂದು ಒಂದು ಎರಡು ಎಂದು ನೆನಪಿಡಿ. ಸಹಾಯಕ್ಕಾಗಿ ಕಾಯುತ್ತಿರುವಾಗ ವ್ಯಕ್ತಿಯನ್ನು ಚೇತರಿಕೆಯ ಸ್ಥಾನದಲ್ಲಿ ಅಂದರೆ ರಿಕವರಿ ಪೊಸಿಷನ್ನಲ್ಲಿ ಇರಿಸಿ. ಮೂರ್ಛೆ ಹೋಗಿರುವವರು ಉಸಿರಾಡುತ್ತಿಲ್ಲದಿದ್ದರೆ ಅಥವಾ ನಾಡಿಮಿಡಿತ ಸಿಗದಿದ್ದರೆ ತುರ್ತು ಸಹಾಯಕ್ಕಾಗಿ ಕರೆ ಮಾಡಿ ಮತ್ತು ತಕ್ಷಣವೇ ಕಾರ್ಡಿಯೋಪಲ್ಮನರಿ ರೆಸಸಿಟೇಷನ್ ಅನ್ನು ಅಂದರೆ ಸಿಪಿಆರ್ ಅನ್ನು ಪ್ರಾರಂಭಿಸಿ. ಈಗ ನಿಮಗಾಗಿ ಒಂದು ಪ್ರಶ್ನೆ. ಮೂರ್ಛೆ ಹೋದ ವ್ಯಕ್ತಿಗೆ ಪ್ರಥಮ ಚಿಕಿತ್ಸೆ ನೀಡಲು ಯಾವ ವಿಧಾನವು ಸರಿಯಾಗಿದೆ? ತಲೆ ಕೆಳಗೆ ಒಂದು ದಿಂಬು ಅಥವಾ ಕಾಲುಗಳ ಕೆಳಗೆ ಒಂದು ದಿಂಬು? ನೀವೇ ಯೋಚಿಸಿ. ಪ್ರಥಮ ಚಿಕಿತ್ಸೆ ಕಲಿಯಿರಿ, ಎಚ್ಚರವಾಗಿರಿ.